ಈಗ ನಮ್ಮ ಶ್ರೀನಿವಾಸ್ ಅವರು ಶಾಸಕರು ಭಾಳ ದಿವಸದಿಂದ ಬಸ್ ಸ್ಟ್ಯಾಂಡು ಸ್ವಲ್ಪ ಹೋಗೋದಕ್ಕೆ ಬರೋದಕ್ಕೆ ಅನಾನುಕೂಲ ಆಗ್ತಾ ಇದೆ ಅಂತ ನನ್ನ ಹತ್ರ ಬಂದು ಹಲವಾರು ಸರಿ ಕಂಪ್ಲೇಂಟ್ ಕೊಟ್ಟಿದ್ರು. ಈಗ ನಾನಾ ಕಾರಣಗಳಿಂದ ಬಂದಕ್ಕಾಗಿ ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದಿದ್ದೀನಿ. ಸ್ವಲ್ಪ ಎಕ್ಸಿಸ್ಟ್ ಇದು ಹೊರಗೆ ಹೋಗೋದಕ್ಕೆ ಮತ್ತು ಒಳಗೆ ಬರೋದಕ್ಕೆ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಒಂದು ರಸ್ತೆ ಏನು ಇಂದಿರಾ ಗಾಂಧಿಯವರ ಹೆಸರು, ಇಂದಿರಾ ಗಾಂಧಿಯವರ ಹೆಸರು ಇರ್ತಕ್ಕಂಥ ರಸ್ತೆ ಬರೀ ಇಪ್ಪತ್ತೆರಡು ಅಡಿ ಮಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜಾಗನ ಸೇರಿಸ್ಕೊಂಡ್ರೆ ಇನ್ನೂ ದೊಡ್ಡದಾಗಿ ಒಂದು ನಲ್ವತ್ತಡಿ ಮಾಡ್ಕೋಬೋದು. ಮತ್ತು ಇಲ್ಲೇನಾದರೂ ಇನ್ನೂ ಕೆಲಸ ಬೇರೆ ನಡೀತಾ ಇದೆ, ಆ ಕಡೆ ಆ ಕಡೆ ಕೆಲಸ ನಡೀತಾ ಇದೆ. ಮತ್ತು ಆ ಕಡೆ ಅಂಗಡಿಗಳು ಎಲ್ಲ ಕೂಡ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಕೂತು ಮಾತಾಡ್ಬಿಟ್ಟು ನಮ್ಮ ಶ್ರೀನಿವಾಸ್ ಅವರು ಮತ್ತು ಇಲ್ಲಿ ನಗರಸಭಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಾಲ್ಕೈದು ಜನ ಬೆಂಗಳೂರು ಬಂದರೆ ನಮ್ಮ ಎಮ್ ಡಿ ಅವರು ಇಬ್ಬರು ಇದ್ದಾರೆ, K S R T C M ಡಿನ ಇದ್ದಾರೆ, B M T C M ಡಿನ ಇದ್ದಾರೆ. ಕೂತು ಮಾತಾಡಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಇದನ್ನು ಸ್ವಲ್ಪ ಏನಾದರೂ ಅವಶ್ಯಕತೆ ಇದ್ದರೆ ಬದಲಾವಣೆ ಮಾಡೋಣ. ಮತ್ತು ಈಗ ಉಳ ಈಗ ಆಗಿರ್ತಕ್ಕಂಥದ್ದನ್ನು ಉಪಯೋಗಿಸ್ಕೊಳ್ಳಿ, ಅದೇನು ಇನಾಗ್ರೇಷನ್ ಮಾಡೋದು ಬೇಡ, ಬಳಸ್ಕೊಳ್ತಾ ಇರಲಿ. ಯಾಕಂದರೆ ಅದು ಇನ್ನೂ ಆ ಕಡೆ ಇನ್ನೂ ಒಂದು ವರ್ಷ ಆಗುತ್ತೆ ಕಂಪ್ಲೀಟ್ ಆಗೋದಕ್ಕೆ. ಏನಾದರೂ ಬದಲಾವಣೆಗಳಿದ್ದರೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡೋಣ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನ ಕೇಳೋಕೆ ಇಚ್ಛೆಪಡ್ತೇನೆ.
ಸರ್, ಇವಾಗ ಇದು ಯಾವಾಗಿಂದ ಉಪಯೋಗಕ್ಕೆ ಬರುತ್ತೆ ಸರ್ ಇವಾಗ?
ಶಾಲಾ ಕಾಲೇಜುಗಳು ಜಾಸ್ತಿ ಇರೋ ಕಡೆನೇ ವೆಹಿಕಲ್ ಮೂವ್ಮೆಂಟ್ ಬಿಟ್ಟಿದ್ದಾರೆ ಸರ್. ಹಾಗಾಗಿ ಶಾಲಾ ಕಾಲೇಜುಗಳು ಜಾಸ್ತಿ ಮೂವ್ಮೆಂಟ್ ಇದೆ ಸರ್.
ನಾಳೆನೇ ಬಿಟ್ಕೊಳ್ಳಿ. ಈಗ ಉದ್ಘಾಟನೆ ಮಾಡೋದಿಲ್ಲ, ಉದ್ಘಾಟನೆ ಮಾಡೋದಿಲ್ಲ, ಆದರೆ ಬಳಸ್ಕೊಳ್ಳಿ. ಯಾಕಂದರೆ ಕಟ್ಟಿ ಸುಮ್ಮನೆ ಯಾಕೆ ವೇಸ್ಟ್ ಆಗಿ ಬಿದ್ದಿರಬೇಕು, ಬಳಸ್ಕೊಳ್ತಾ ಇರಲಿ.
ಹೌದು ಸರ್, ಈ ಕೆಲವು ರೋಡ್ಗಳಲ್ಲೇ ಬಸ್ಗಳು ಸಾಲುಗಟ್ಟಿ ನಿಲ್ಲುತ್ತೆ.
ಸರ್, ಹತ್ತು ವರ್ಷ ಆಯ್ತು, ಸಚಿವರು ಬಹಳಷ್ಟು ಜನ ಬಂದು ಹೋದ್ರು, ಆದ್ರೆ ಬಸ್ ಸ್ಟ್ಯಾಂಡ್
ಸರ್, ಸಾಕಷ್ಟು ವರ್ಷಗಳಿಂದ ಇದೇ ರೀತಿ
ನಾನು
ಬಸ್ ಸ್ಟ್ಯಾಂಡ್ ಮಾತ್ರ ಇಂಟ್ರೊಡಕ್ಷನ್ ಆಗ್ತಿಲ್ಲ,
ಮಾತ್ರ ಬದಲಾವಣೆ ಆಗ್ಲಿಲ್ಲ ಅಂತ ಸರ್.
ಈಗ ಒಂದು ನಿಮಿಷ, ನಾನೇ ಒಂದು ನಿಮಿಷ ಇದೆ.
ದಿನನಿತ್ಯ ಕಿರಿಕಿರಿ ಇದೆ ಸರ್ ಪ್ರಯಾಣಿಕರದು.
ಇದು ಕಂಪ್ಲೀಟ್ ಆಗಿದೆ ಇಲ್ವೋ ಅರ್ಧ, ಇದನ್ನು ಬಳಸ್ಕೋಬೇಕಾ ಬೇಡವಾ? ಇದನ್ನು ಬಳಸ್ಕೊಳ್ತಾ ಇರಲಿ. ಆ ಕಡೆ ಇನ್ನೂ ಕಟ್ತಾ ಇದ್ದಾರೆ. ಆಮೇಲೆ ಶಾಸಕರು ಹೇಳೋದೇನೋ ಜನಕ್ಕೆ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ, ಪ್ಲ್ಯಾನ್ ಮಾಡುವಾಗ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಶಾಸಕರು ಹೇಳೋ ರೀತಿಯೇ ಅದನ್ನು ಬದಲಾವಣೆ ಮಾಡಿಸ್ಕೊಡ್ತೀನಿ. ಇದು ಎಕ್ಸಿಟ್ಟು, ಆಮೇಲೆ ಒಳಗೆ ಬರೋದಕ್ಕೆ ಆಚೆ ಹೋಗೋದಕ್ಕೆ ಬದಲಾವಣೆ ಬೇಕು ಅಂತ ಹೇಳ್ತಾ ಇದ್ದಾರೆ, ಮಾಡಿಕೊಡೋಣ, ಏನು ತೊಂದರೆ ಇಲ್ಲ.
ಸರ್, ಹಂಗಾದ್ರೆ ಏನ್ ಸರಿಯಾಗಿ ಪ್ಲಾನಿಂಗ್ ಮಾಡಿರ್ಲಿಲ್ಲ ಸರ್ ನೀವು ಹಂಗಾದ್ರೆ?
ಸರ್, ನಗರಸಭೆ ಮತ್ತೆ K S R T C ಗೊಂದಲಗಳಿತ್ತು, ಅದು ನಿವಾರಣೆ ಆಗಿದೆಯಾ ಅಂತ?
ಈಗ ಯಾವ ಗೊಂದಲನೂ ಇಲ್ಲ. ನಗರಸಭಾ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಶಾಸಕರು ಇಲ್ಲೇ ಇದ್ದಾರೆ.
ಅದು ನೀವು ಸೆಟ್ರೇಟ್ ಮಾಡ್ತೀವಿ
ನಗರಸಭಾ ಅಧ್ಯಕ್ಷರು ಸೆಟರೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಣದ ಕೊರತೆನೂ ಇಲ್ಲ. ಇದಕ್ಕೆ ಹೆಚ್ಚುವರಿಯಾಗಿ ಏನು ಹಣ ಬೇಕೋ ಕೊಡ್ತೀನಿ ಅಂತಲೂ ಹೇಳಿದ್ದೇನೆ. ಮತ್ತು ನಮ್ಮ ದಾಬಾಸ್ಪೇಟಲ್ಲಿ ನಮ್ಮ ಶಾಸಕರ ಆಸಕ್ತಿ ವಹಿಸಿ ಅವರಿಗೆ ಐವತ್ತು ಕೋಟಿ ಕೊಡ್ತಾರೆ. ಐವತ್ತು ಕೋಟಿನಲ್ಲಿ ಬಸ್ ಸ್ಟ್ಯಾಂಡ್ಗೆ ಅವರೇ ಅವರ ಗ್ರ್ಯಾಂಟಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಉಳಿದಿರ್ತಕ್ಕಂಥ ಅರ್ಧ ನಾವು ಹಾಕ್ಕೊಳ್ತೀವಿ. ಈಗ ಆ ಜಾಗ ನೋಡೋದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ.
ಸರ್, ಈಗ
ನಾವು ಧರ್ಮಸ್ಥಳ ಕೇಸಲ್ಲಿ ಎನ್ I ತನಿಖೆ ತಪ್ಪಿದ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಏನಾದ್ರು ಸರ್, ಏನ್ ಹೇಳ್ತೀರಿ ಬಗ್ಗೆ?
ಏನಂತ
ಧರ್ಮಸ್ಥಳ ಕೇಸಲ್ಲಿ ಎನ್ I A ತನಿಖೆ ಆದ್ರೆ ತಪ್ಪೇನಿಲ್ಲ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ.
ಈಗ ಒಂದು ನಿಮಿಷ, ಎಲ್ಲ ಮುಗಿಯೋ ಹಂತಕ್ಕೆ ಬಂದಿದೆ ಅಲ್ವಾ? ನನ್ನ ಅಭಿಪ್ರಾಯದಲ್ಲಿ ತೊಂಬತ್ತು ಭಾಗ ಮುಗಿದಿದೆ. ಸಿದ್ದರಾಮಯ್ಯನವರು, ಪರಮೇಶ್ವರವರು ಒಂದು ಕ್ಲಾರಿಟಿ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ರಿಂದ ಇವತ್ತು ಒಂದು ಹಂತಕ್ಕೆ ಬಂದಿದೆ. ಎನ್ I ಎನು ಬೇಕಾಗಿಲ್ಲ, ಸಿ ಬಿ ಐಯು ಬೇಕಾಗಿಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳೇ ಸಮರ್ಥರಿದ್ದಾರೆ.
ಖಂಡಿತ ಅದನ್ನು ಇನ್ನು ಕೆಲವೇ ದಿನಗಳಲ್ಲಿ ಇದು ಒಂದು ಅಂತ್ಯ ಕಾಣುತ್ತೆ. ಏನು ಧರ್ಮಸ್ಥಳದ ಬಗ್ಗೆ ಅಥವಾ ಧರ್ಮಾಧಿಕಾರಿಗಳ ಬಗ್ಗೆ ವ್ಯಾಪಕವಾಗಿ ಯೂಟ್ಯೂಬರ್ಸು ಪರನೂ ಇದ್ದರು, ವಿರೋಧ ಇದ್ದರು, ಇದಕ್ಕೆಲ್ಲ ಒಂದು ಅಂತ್ಯ ಆಗುತ್ತೆ, ಕೊನೆ ಆಗುತ್ತೆ.
ಸರ್, ಈಗ ಭಾನು ಮುಷ್ತಾಕ್ ಅವರ ಅವರಿಂದ ದಸರಾ ಉದ್ಘಾಟನೆಗೆ ಯತ್ನಾಳ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ದಸರಾ ಉದ್ಘಾಟನೆಗೆ ಸಾಕಷ್ಟು ವಿರೋಧ ಬರ್ತಾ ಇದೆ, ಸಾಕಷ್ಟು ವಿರೋಧ ಬರ್ತಾ ಇದೆ.
ಯಾರು
ಯತ್ನಾಳ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಅವರು ಸೇರಿ ಇನ್ನೂ ಉಳಿದಂತ ಅನೇಕರು ಭಾನು ಮುಷ್ತಾಕ್ ಅವರ ಕೈಲಿ ದಸರಾ
ದಸರಾ ಇನಾಗ್ರೇಷನ್ಗೆ ಭಾನು ಮುಸ್ತಾಕ್ ಮಾಡೋರಲ್ಲ ಸರ್.
ಭಾನು ಮುಷ್ತಾಕ್ ಅವ್ರನ್ನ ಇದು ಮಾಡಿರೋದಕ್ಕೆ ಸಾಕಷ್ಟು ವಿರೋಧ ಬರ್ತಾ ಇದೆ.
ಉದ್ಘಾಟನೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಈಗ ಅಬ್ದುಲ್ ಕಲಾಂ ಅವರು ನಮ್ಮ ದೇಶದ ಪ್ರಧಾ ಇದಾದ್ರಲ್ಲ, ರಾಷ್ಟ್ರಪತಿ ಆದ್ರಲ್ಲ, ಆಗ್ಬೋದಾ? ರಾಷ್ಟ್ರಪತಿಯವರು ಅಬ್ದುಲ್ ಕಲಾಂ ಆಗೋ ಆಗಿದ್ರೆ ಭಾನು ಮುಷ್ತಾಕ್ ಅವರು ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ತಪ್ಪೇನೇ ಇಲ್ಲ. ಅವರು ಇದೇ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕನ್ನಡದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಜಾತ್ಯತೀತ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ಎಲ್ಲ ಧರ್ಮಗಳನ್ನು ಒಂದೇ ಅಂತ ಕಾಣುವಂಥವ್ರು ಅವರು.
ಬೂಕರ್ ಪ್ರಶಸ್ತಿ ವಿಜೇತರು.
ಬೂಕರ್ ಪ್ರಶಸ್ತಿ ವಿಜೇತರು ಅಲ್ವಾ? ಎಲ್ಲ ಧರ್ಮಗಳನ್ನು ಸಮಾನವಾಗಿ, ಅವರ ಧರ್ಮನೂ ಸೇರಿಸಿ ನಮ್ಮ ಧರ್ಮವನ್ನು ಕೂಡ ಸಮಾನವಾಗಿ ನೋಡುವಂಥವ್ರು ಅವರು. ಅದರಿಂದ ತಪ್ಪೇನೇ ಇಲ್ಲ.
ಸರ್, ಈಗ D
ಸರ್, Nelamangala auto
Nelamangala air sir Nelamangala
C M D K Shivakumar ಅವರು ಸೇರಿ ಕೆಲ ಇನ್ನೂ ಕೆಲವು ಕಾಂಗ್ರೆಸ್ ನಾಯಕರು ಆರ್ ಎಸ್ ಎಸ್ ನ ಇದೊಂದನ್ನ ಎಲ್ಲಾ ಕಡೆ ಬಳಸ್ತಿದ್ದಾರೆ. ಅದಕ್ಕೆ
ಒಂದು ಬಹಳ ಸ್ಪಷ್ಟವಾಗಿ ನಾನು ನೂರಾರು ಸಲ ಹೇಳಿದ್ದೀನಿ, ಆರ್ ಎಸ್ ಎಸ್ ನಮ್ಮ ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸಲಿಲ್ಲ. ಸ್ವಾತಂತ್ರ್ಯ ಚಳುವಳಿನಲ್ಲಿ ಅವರ ಪಾತ್ರ ಏನೂ ಇಲ್ಲ. ಸುಮಾರು ಐವತ್ತೆರಡು ವರ್ಷಗಳ ಕಾಲ ನಾಗ್ಪುರಲ್ಲಿ ಅವರ ಆರ್ ಎಸ್ ಎಸ್ ಕಚೇರಿ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಅವರು ಹಾರಿಸಲಿಲ್ಲ. ಎಷ್ಟು? ಐವತ್ತೆರಡು ವರ್ಷಗಳ ಕಾಲ ತ್ರಿವರ್ಣ ಧ್ವಜ ಹಾರಿಸಲಿಲ್ಲ ಅವರು. ರಾಷ್ಟ್ರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಅವರ ಕೊಡುಗೆ ಏನೂ ಇಲ್ಲ.
sir Nelamangala A R T ಅವ್ರ ಮೇಲೆ ಮಹಿಳೆ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗಿದೆ.
ಶನಿವಾರ ಈಗ ಅಸೆಂಬ್ಲಿ ಇದ್ದಾಗ ನನಗೆ ಮನಸ್ಸಿಗೆ ನನ್ನ ಗಮನಕ್ಕೆ ಬಂತು. ನಿನ್ನೆ ರಜಾ ಇತ್ತು, ಶುಕ್ರವಾರ ಅಸೆಂಬ್ಲಿ ಕ್ಲೋಸ್ ಆಯಿತು. ನಿನ್ನೆ ಶನಿವಾರ ರಜಾ ಇತ್ತು, ಫೋರ್ತ್ ಸ್ಯಾಟರ್ಡೆ ಅಲ್ಲ, ನಿನ್ನೆ ರಜಾ ಇತ್ತು. ನೆ ಮೊನ್ನೆ ನಿನ್ನೆ ಭಾನುವಾರ, ಶನಿವಾರ ರಜಾ ಇತ್ತಲ್ಲ, ಶನಿವಾರ ಭಾನುವಾರ ರಜಾ ಇತ್ತು. ಇವತ್ತೊಂದು ಅರ್ಧ ಗಂಟೆ ಕಾಯಿ.
ಸರ್, ಈಗ ಬೆಂಗಳೂರಲ್ಲಿ ನಿನ್ನೆ ಒಂದು ಮಗು ಬಲಿಯಾಗಿದೆ ಬಿ ಎಂ ಟಿ ಸಿ.
ಈಗ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಎಲೆಕ್ಟ್ರಿಕ್ ಬಸ್ಸಸ್ಸು. ಎಲೆಕ್ಟ್ರಿಕ್ ಬಸ್ಸಸ್ ಅಂದರೆ ನಮ್ಮ ಬಿ ಎಮ್ ಟಿ ಸಿಗೆ ಬಾಡಿಗೆಗೆ ತಗೊಂಡಿರ್ತಕ್ಕಂಥ ಬಸ್ಸಸ್ಸು. ಅದು ಕೇಂದ್ರ ಸರ್ಕಾರದ ನೀತಿಯಂತೆ ಜಿ ಸಿ ಸಿ ಮೇಲೆ, ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಮೇಲೆ ನಾವು ಅವರು ಬ ಬಸ್ ಅವ್ರದ್ದು, ಮೈಂಟೆನೆನ್ಸ್ ಅವ್ರದ್ದು, ಡ್ರೈವರ್ ಅವ್ರದ್ದು, ಕಂಡಕ್ಟರ್ ಮಾತ್ರ ನಮ್ಮದು, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ನಾನು ಮೊನ್ನೆ ಎಮ್ ಡಿ ಅವರಿಗೆ ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ. ಎಮ್ ಡಿ ಅವರು ಮೊನ್ನೆ ಭಾಳ ಸ್ಪಷ್ಟವಾಗಿ ಆದೇಶ ಕೊಟ್ಟಿದ್ದಾರೆ. ಎರಡು ಸಲ ಆಕ್ಸಿಡೆಂಟ್ ಆದರೆ ಅವ್ರು ಇಲ್ಲೇ ಇದ್ದಾರೆ, ಬೇಕಾದ್ರೆ ಅವರು ಒಂದು ಬೈಟ್ ತಗೊಳ್ಳಿ.
ಯಾವ ಕೆಲವು ಸಂದರ್ಭದಲ್ಲಿ ನಮ್ಮ ಬಸ್ಸುಗಳಲ್ಲಿ ಕ್ಯಾಮ್ರಾಸ್ ಇರುತ್ತೆ, ಒಂದು ಅರ್ಧಕ್ಕೆ ಅರ್ಧದಷ್ಟು ಆ ಕ್ಯಾಮ್ರಾ ಇರೋದ್ರಿಂದ ನಮ್ಮ ಡ್ರೈವರ್ಸ್ ತಪ್ಪಿರಲ್ಲ, ಇನ್ನು ಅರ್ಧ ನಮ್ಮ ಡ್ರೈವರ್ಸ್ ತಪ್ಪಿರುತ್ತೆ. ಡ್ರೈವರ್ಸ್ ತಪ್ಪಿರ್ತಕ್ಕಂಥವ್ರ ಮೇಲೆ ಅತ್ಯಂತ ಕಠಿಣ ಕ್ರಮ ತಗೊಳ್ಳಿ ಅಂತ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿ. ಆರ್ ಟಿ ಓದು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಕಾಯಿರಿ. ಆಯ್ತು.